ನಮ್ಮ ಸುರೇಶ್ ಕುಮಾರ್ ಅವರು ಅಬೇಟರ್ ಅಂತ ಕರೆದರು ಯಾರಿಗಾರ ಅದಾಯ್ತಲ್ಲ ಅದು ಅದು ಬಿಡಿ ಚಾಮರಾಜನಗರದಲ್ಲಿ ನಾನು ಡಿ ಕೆ ಶಿವಕುಮಾರ್ ಹೋಗಿದ್ದರು ಮೂವತ್ತಾರು ಸಾವಿರ ಮೂವತ್ತಾರು ಜನ ಮೂವತ್ತಾರು ಜನ ಸತ್ತು ಹೋದರು ಅವತ್ತು ಸುರೇಶ್ ಕುಮಾರ್ ಅವರು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸುಧಾಕರ್ ಆರೋಗ್ಯ ಮಂತ್ರಿ ನೀವು ಹೋಗಿದ್ರಿ ಇಬ್ಬರೇ ಬಂದ್ರು ಸರ್ ಆಕ್ಸಿಜನ್ ಇಲ್ಲೇ ಸತ್ತರು ತನಿಖೆ ಆಯ್ತು ಅರವತ್ತೆರಡು ಜನರಲ್ಲಿ ಮೂವತ್ತಾರು ಜನ ಆಕ್ಸಿಜನ್ ಇಲ್ಲೇ ಸತ್ತೋದ್ರು ಹೋದ್ರು ಅವತ್ತಾರಾದರೂ ರಾಜೀನಾಮೆ ಕೊಟ್ಟರು ತಪ್ಪಾಯ್ತು ಅಂತ ಹೇಳಿದ್ರ ನಿಮ್ಮ ಸುಧಾಕರ್ ಹೇಳಿದ್ರ ನೀವು ಅಬೇಟರ್ ಅಂತ ಕರೆದ್ರ ಅವರಿಗೆ ನೀವೇ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟು ನಾನಂತೂ ಅವತ್ತು ಅಶೋಕ್ ಅವರಿದ್ರು ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಪ್ಲೀಸ್ ಇವಾಗ ನನ್ನ ಹೆಸರನ್ನು ತೆಗೆದಿದ್ದೀರಾ ನೀವು ತಂದಿರೋದಲ್ಲ ನೀವು ನಾನು ಯಾವ ರೀತಿ ಬಿಕ್ಕಳಿಸಿ ಅತ್ತಿ ಅವತ್ತು ರಾಜೀನಾಮೆ ಕೊಟ್ಟೆ ಅಂತ ಅವರು ಸಾಕ್ಷಿ ಇದ್ದಾರೆ ನನಗೆ ಗೊತ್ತಿಲ್ಲ ರಾಜೀನಾಮೆ ಕೊಟ್ಟಿದೀರೋ ಅದನ್ನ ಉಳ್ಕೊಂಡ್ರೋ ಅವ್ನ್ ಗೊತ್ತಿಲ್ಲ ಬಟ್ ಸುಧಾಕರ್ಗೆ ಬಸವರಾಜ್ ಬೊಮ್ಮಯ್ಗೆ ಅಬೇಟ್ಟರ್ ಅಂತ ಕರೀಲಿಲ್ಲ ನಮಗೆ ಮಾತ್ರ ಕರ್ದಿರಿ ಬಸವರಾಜ್ ಬೊಮ್ಮಯ್ ಕರೆದ್ರಾ ಅಬೆಟ್ಟರ್ ಅಂತ ಸುಧಾಕರ್ ಕರೆದ್ರಾ ಏನು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದಲ್ಲ ದಯಮಾಡಿ ಇಂಥ ವಿಚಾರಗಳಲ್ಲಿ ಯಾರು ರಾಜಕೀಯ ಮಾಡಬಾರ್ದು ಅಲ್ಲ ಮುಖ್ಯಮಂತ್ರಿಗಳು ನಾನು ಹೇಳೋದು ಒಪ್ಕೊಂತೀನಿ ಅವರು ಅವರು ಚಾಮರಾಜನಗರ ಹೇಳಿದ್ರು ಆಕ್ಸಿಜನ್ ಬಗ್ಗೆ ಸುರೇಶ್ ಕುಮಾರ್ ಅವ್ರದ್ದು ಕ್ಯಾಬಿನೆಟ್ ವಿಚಾರವಾಗಿ ನಾನು ಇದ್ದೆ ಅಲ್ಲಿ ಕ್ಯಾಬಿನೆಟಲ್ಲಿ ಅವರು ಏನು ಹೇಳಿದಾರೋ ಅದು ಸತ್ಯ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿಗೆ ನಾನು ಹೇಳೋ ಅಂಥದ್ದು ಸರಿ ಅಲ್ಲಾಯ್ತಲ್ಲ ಆಕ್ಸಿಜನ್ ಘಟನೆ ನಾ ಅವ್ರೆಲ್ಲರ ಮನೆಗೂ ನೀವು ಹೋದ್ರಿ ಅವ್ರೆಲ್ಲರಿಗೂ ಒಂದೊಂದ್ ಲಕ್ಷ ಡಿ ಕೆ ಕುಮಾರ್ ಹೋಗಿ ಕಣ್ಣೀರ್ ಹಾಕಿದ್ರು ಹೌದು ಈ ಹನ್ನೊಂದ್ ಜನ ಸತ್ರಲ್ಲ ಅವ್ರ ಮನೆ ಯಾಕೆ ಹೋಗ್ಲಿಲ್ಲ ನೀವು ಯಾರು ಹೋಗಿಲ್ಲ ಎಲ್ಲ ಹೋಗಿದ್ರ ಹನ್ನೊಂದ್ ಜನ ಮನೆ ಯಾರು ಹೋಗಿದ್ರೆ ಹೇಳಿ ಮನ ಮನೆಗೆ ಹೋಗಿದಿರ ಇಪ್ಪತ್ತೊಂಬತ್ತು ಎಲ್ಲ ಹೋಗಿದ್ರೆ ಹೇಳಿ ಸಮ್ಮ

ಆಮೇಲೆ ಬೆಂಗ್ಳು ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟ್ರಿ ಕಳಿಸಿದೆ ನಾನು ಆಮೇಲೆ ಸತ್ತ ಕುಟುಂಬದವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವಾಗಿ ಕೊಟ್ಟಿದ್ದೀವಿ ಮತ್ತು ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ